ಒಂದೇ ಒಂದು ಕ್ಷಣ ಕಣ್ಮುಚ್ಚಿ ಯೋಚಿಸಿ. ನಿನ್ನೆ ಮೊನ್ನೆವರೆಗೂ ನಿಮ್ಮನೆಯಲ್ಲಿ ನಗು ಇತ್ತು, ನೆಮ್ಮದಿ ಇತ್ತು, ಕೈತುಂಬಾ ಹಣ ಓಡಾಡ್ತಿತ್ತು. ಆದ್ರೆ ಇದ್ದಕ್ಕಿದ್ದಂತೆ ಯಾರದ್ದೋ ಕೆಟ್ಟ ಕಣ್ಬಿದ್ದ ಹಾಗೆ, ಸುನಾಮಿ ಅಪ್ಪಳಿಸಿದ ಹಾಗೆ ಎಲ್ಲವೂ ತಲೆಕೆಳಗಾಗಿದೆಯಾ? ಬೆಳಗ್ಗೆ ಎದ್ರೆ ಜಗಳ, ರಾತ್ರಿ ಮಲಗಿದ್ರೆ ಸಾಲದ ಚಿಂತೆ. ಕನ್ನಡಿ ಮುಂದೆ ನಿಂತು ನನಗೆ ಯಾಕೆ ಹೀಗಾಯ್ತು, ನಾನೇನ್ ತಪ್ಪು ಮಾಡಿದೆ, ದೇವರಿಗೆ ದಿನಾ ಪೂಜೆ ಮಾಡ್ತೀನಿ, ಆದ್ರೂ ದೇವ್ರು ನನಗ್ಯಾಕೆ ಇಷ್ಟೊಂದು ಕಷ್ಟ ಕೊಡ್ತಿದ್ದಾನೆ ಅಂತ ನಿಮ್ಗೆ ನೀವು ಪ್ರಶ್ನೆ ಹಾಕ್ಕೊಳ್ತಿದ್ದೀರಾ? ಹಾಗಾದ್ರೆ ಎಚ್ಚರವಹಿಸಿ ಸ್ನೇಹಿತ್ರೆ, ಇದು ಕೇವಲ ಸಾಧಾರಣ ಕಷ್ಟ ಅಲ್ಲ, ಇದು ನಿಮ್ಮ ಗ್ರಹಗಳ ದೋಷವೂ ಅಲ್ಲ. ಚೆನ್ನಾಗಿರುವ ಹೂವಿನ ತೋಟಕ್ಕೆ ಹುಳು ಬಿದ್ದ ಹಾಗೆ ನಿಮ್ಮ ಸುಂದರವಾದ ಜೀವನಕ್ಕೆ ದೃಷ್ಟಿದೋಷ ಎಂಬ ಮಾರಕ ರೋಗ ಅಂಟಿಕೊಂಡಿದ. ಹೌದು, ನೀವು ನಂಬಲೇಬೇಕು. ನಿಮ್ಮ ಏಳಿಗೆಯನ್ನು ಸಹಿಸದವರು, ನಿಮ್ಮ ನಗುವನ್ನು ನೋಡಿ ಹೊಟ್ಟೆಕಿಚ್ಚು ಪಡುವವರು ಬಿಟ್ಟ ಆ ನಿಶಬ್ದ ಬಾಣವೇ ಇವತ್ತು ನಿಮ್ಮ ಮನೆಯ ನೆಮ್ಮದಿಯನ್ನು ನುಂಗಿ ನೀರು ಕುಡಿತಾ ಇದೆ. ನಿಮಗೆ ಗೊತ್ತಿಲ್ದ ಹಾಗೆ ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ಆವರಿಸಿಕೊಂಡಿರುವ ಆ ದಟ್ಟವಾದ ನಕಾರಾತ್ಮಕ ಶಕ್ತಿಯನ್ನು, ಅಂದ್ರೆ ನೆಗೆಟಿವ್ ಎನರ್ಜಿಯನ್ನು ನೀವು ಇವತ್ತೇ ಹೊರಹಾಕದಿದ್ರೆ ಅದು ನಿಮ್ಮ ಮುಂದಿನ ಪೀಳಿಗೆಯನ್ನೂ ಬಿಡೋದಿಲ್ಲ. ಆದರೆ ಭಯಪಡಬೇಡಿ, ಇದಕ್ಕೆ ಪರಿಹಾರ ಹುಡುಕಲು ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹೋಮ ಹವನ ಮಾಡಿಸ್ಬೇಕಿಲ್ಲ. ನಮ್ಮ ಹಿರಿಯರು ಮತ್ತು ಋಷಿಮುನಿಗಳು ಜ್ಯೋತಿಷ್ಯಶಾಸ್ತ್ರದಲ್ಲಿ ಒಂದು ಅದ್ಭುತವಾದ ಬ್ರಹ್ಮಾಸ್ತ್ರವನ್ನು ಬರೆದಿಟ್ಟಿದ್ದಾರೆ. ಅದೇ ನಿಮ್ಮ ಅಡುಗೆ ಮನೆಯಲ್ಲಿರುವ ಸಾಧಾರಣ ಕಲ್ಲು ಉಪ್ಪು ಮತ್ತು 5 ಲವಂಗ. ಇವುಗಳ ಶಕ್ತಿ ಎಂತಹದ್ದು ಗೊತ್ತಾ? ಇವು ನಿಮ್ಮ ಮನೆಯಲ್ಲಿರುವ ಎಂತಹದ್ದೇ ದುಷ್ಟಶಕ್ತಿಯನ್ನಾದವು ಸರಿ ಬೆಂಕಿಯಲ್ಲಿ ಕರ್ಪೂರ ಉರಿದ ಹಾಗೆ ಸುಟ್ಟು ಬೂದಿ ಮಾಡುವ ತಾಕತ್ತು ಇವುಗಳಿಗಿದೆ. ಈ ರಹಸ್ಯ ಪ್ರಯೋಗ ಇಷ್ಟು ದಿನ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಇವತ್ತು ನಾನು ನಿಮಗೆ ಅದನ್ನು ಎಳೆ ಎಳೆಯಾಗಿ ಬಿಚ್ಚಿಡಲಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಒಂದು ಕ್ಷಣವೂ ಸ್ಕಿಪ್ ಮಾಡಬೇಡಿ, ಯಾಕೆಂದ್ರೆ ಇದು ನಿಮ್ಮ ಜೀವನದ ಪ್ರಶ್ನೆ. ಸ್ನೇಹಿತರೆ, ಒಂದು ಕಟುವಾದ ಸತ್ಯ ಹೇಳಲ್ಲ. ಪ್ರಪಂಚದಲ್ಲಿ ಕತ್ತಿ ಹಿಡಿದು ಎದುರಿಗೆ ಬರುವ ಶತ್ರುವಿಗಿಂತ ನಗುನಗುತ್ತಲೇ ಬೆನ್ನು ಹಿಂದೆ ಕಣ್ಣು ಹಾಕುವ ಶತ್ರುಗಳೇ ಹೆಚ್ಚು ಅಪಾಯಕಾರಿ. ನಮ್ಮ ಹಿರಿಯರು ಒಂದು ಗಾದೆ ಮಾತಮ್ಮ ಹೇಳ್ತಾರೆ, ಕಣ್ಣು ದೃಷ್ಟಿ ಕಲ್ಲಿನಂತಿರುವ ಬಂಡೆಯನ್ನೇ ಒಡೆಯಬಲ್ಲದು, ಇನ್ನು ರಕ್ತಮಾಂಸ ಇರುವ ಮನುಷ್ಯರು ಯಾವ ಲೆಕ್ಕ ಅಂತ. ಹೌದು, ಇದು ಅಕ್ಷರಶಃ ಸತ್ಯ. ನೀವು ಒಂದು ಹೊಸ ಬಟ್ಟೆ ಹಾಕ್ಕೊಂಡ್ರೆ, ಒಂದು ಹೊಸ ಗಾಡಿ ತಗೊಂಡ್ರೆ, ಅಥವಾ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ರೆ ಅದನ್ನು ನೋಡಿ ಸಹಿಸದ ಅಕ್ಕಪಕ್ಕದವರ ಅಥವಾ ಸಂಬಂಧಿಕರ ಆ ಒಂದು ಹೊಟ್ಟೆಕಿಚ್ಚಿನ ನೋಟ ಇದೆಯಲ್ಲ, ಅದು ವಿಷದ ಬಾಣದಂತೆ ನೇರವಾಗಿ ಬಂದು ನಿಮ್ಮ ಮನೆಯನ್ನು ಸೇರಿಕೊಳ್ಳುತ್ತದೆ. ಇದಕ್ಕೆ ಸಾಕ್ಷಿ ಬೇಕಾ? ಹಾಗಾದ್ರೆ ನಿಮ್ಮ ಜೀವನವನ್ನೇ ಒಮ್ಮೆ ತಿರುಗಿ ನೋಡಿ. ಆಫೀಸ್ನಲ್ಲಿ ಅಥವಾ ಹೊರಗಡೆ ಇರುವಷ್ಟು ಹೊತ್ತು ನಿಮ್ಮ ಮನಸ್ಸು ಹಗುರವಾಗಿರುತ್ತೆ, ಆರಾಮಾಗಿರ್ತೀರಾ. ಆದ್ರೆ ಯಾವಾಗ ಕೆಲಸ ಮುಗಿಸಿ ಮನೆಯ ಹೊಸ್ತಿಲು ದಾಟಿ ಒಳಗೆ ಬರ್ತೀರೋ ತಕ್ಷಣ ಎದೆಯ ಮೇಲೆ ಯಾರೋ ಕಲ್ಲು ಇಟ್ಟ ಹಾಗೆ ಭಾರ ಆಗುತ್ತಾ? ಸುಮ್ಮನೆ ಕೂತಿದ್ರೂ ಏನೋ ಅಸಮಾಧಾನ, ಕಿರಿಕಿರಿ ಶುರುವಾಗುತ್ತಾ? ಮನೆಯ ಗೋಡೆಗಳೇ ನಿಮ್ಮನ್ನು ನುಂಗಲು ಬರುತ್ತಿವೆ ಅನ್ನಿಸುತ್ತಾ?
ಅಷ್ಟೇ ಅಲ್ಲ, ನೀವು ತಿಂಗಳು ಪೂರ್ತಿ ಕಷ್ಟಪಟ್ಟು ದುಡಿದ ಸಂಬಳ ಕೈಗೆ ಬಂದ ತಕ್ಷಣ ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ಲದೆ ಆಸ್ಪತ್ರೆಗೆ ಹೋಗಬೇಕಾದ ಪರಿಸ್ಥಿತಿ ಬರುತ್ತಾ? ಮೆಡಿಕಲ್ ಶಾಪ್ನವರೇ ನಿಮ್ಮ ಪಾಲಿನ ಕುಬೇರಳಾಗಿದ್ದಾರಾ? ರಾತ್ರಿ ಮಲಗಿದ್ರೆ ಕೆಟ್ಟ ಕೆಟ್ಟ ಕನಸುಗಳು ಬಿದ್ದು ಬೆಚ್ಚಿ ಬೀಳ್ತೀರಾ? ಅಥವಾ ನಿಮ್ಮ ಮನೆಯ ಪುಟ್ಟ ಮಕ್ಕಳು ಕಾರಣವೇ ಇಲ್ಲದೆ ಪದೇ ಪದೇ ಅಳ್ತಾ ಇರ್ತಾರಾ? ಸ್ನೇಹಿತರೆ, ಇವೆಲ್ಲವೂ ಕಾಕತಾಳೀಯ ಅಲ್ಲ. ಇವೆಲ್ಲವೂ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಥವಾ ನಕಾರಾತ್ಮಕ ಶಕ್ತಿ ತಾಂಡವವಾಡುತ್ತಿದೆ ಎನ್ನುವುದರ ಸ್ಪಷ್ಟವಾದ ಎಚ್ಚರಿಕೆ ಗಂಟೆಗಳು. ಆ ದೃಷ್ಟಿದೋಷ ಎಂಬ ಕಣ್ಣಿಗೆ ಕಾಣದ ಭೂತ ನಿಮ್ಮ ಮನೆಯ ಸುಖಶಾಂತಿಯನ್ನು ಕಬಳಿಸುತ್ತಿದೆ. ಈ ಲಕ್ಷಣಗಳು ನಿಮ್ಮ ಮನೆಯಲ್ಲೂ ಕಾಣಿಸ್ತಾ ಇದ್ರೆ ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಇದಕ್ಕೆ ಈಗಲೇ ಬ್ರೇಕ್ ಹಾಕದಿದ್ರೆ ಮುಂದಿನ ಅನಾಹುತವನ್ನು ತಡೆಯೋದು ಯಾರಿಂದಲೂ ಸಾಧ್ಯವಿಲ್ಲ. ಈ ಭಯಾನಕ ಸಮಸ್ಯೆಗಳಿಗೆ ಪರಿಹಾರ ಪಡೆಯಲು ನೀವು ಜ್ಯೋತಿಷಿಗಳ ಹತ್ತಿರ ಹೋಗಿ ಸಾವಿರಾರು ಲಕ್ಷಾಂತರ ರೂಪಾಯಿ ಸುರಿಯುವ ಅವಶ್ಯಕತೆಯಿಲ್ಲ. ಕಸ್ತೂರಿ ಮೃಗ ತನ್ನ ಹೊಟ್ಟೆಯಲ್ಲೇ ಪರಿಮಳ ಇಟ್ಕೊಂಡು ಊರೆಲ್ಲ ಹುಡುಕಿತಂತೆ. ಹಾಗೆ ನಿಮ್ಮ ಮನೆಯ ಕಷ್ಟಕ್ಕೆ ಪರಿಹಾರ ನಿಮ್ಮ ಅಡುಗೆ ಮನೆಯಲ್ಲೇ ಇದೆ. ಹೌದು, ನಿಮ್ಮ ಅಡುಗೆ ಮನೆಯಲ್ಲಿರುವ ಆ ಪುಟ್ಟ ಡಬ್ಬಿಯಲ್ಲೇ ನಿಮ್ಮ ಹಣೆಬರಹ ಬದಲಾಯಿಸುವ ಶಕ್ತಿ ಅಡಗಿದೆ. ಅದಕ್ಕೆ ಬೇಕಾಗಿರುವುದು ಎರಡೇ ಎರಡು ದೈವಿಕ ವಸ್ತುಗಳು. ಒಂದು ಕಲ್ಲು ಉಪ್ಪು, ಇನ್ನೊಂದು ಲವಂಗ. ಇವುಗಳನ್ನು ಕೇವಲ ಅಡುಗೆಗೆ ಬಳಸುವ ವಸ್ತುಗಳು ಅಂತ ಅನ್ಕೋಬೇಡಿ. ಮೊದಲನೆಯದಾಗಿ ಕಲ್ಲು ಉಪ್ಪು ಅಂದರೆ ಸೀ ಸಾಲ್ಟ್. ಸಮುದ್ರ ಮಥನ ಮಾಡುವಾಗ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಜೊತೆಯಲ್ಲೇ ಹುಟ್ಟಿದ್ದು ಈ ಉಪ್ಪು. ಅದಕ್ಕೆ ಉಪ್ಪನ್ನು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರೆಯೋದು. ವಿಜ್ಞಾನವೇ ಹೇಳುವ ಹಾಗೆ ಸಮುದ್ರದ ಉಪ್ಪಿಗೆ ವಾತಾವರಣದಲ್ಲಿರುವ ವಿಷಕಾರಿ ಗಾಳಿಯನ್ನು ಮತ್ತು ನಕಾರಾತ್ಮಕ ಶಕ್ತಿಯನ್ನು ಸ್ಪಾಂಜ್ ನೀರಿನಲ್ಲಿ ನೆನೆದೆ ಹೇಗೆ ಹೀರಿಕೊಳ್ಳುತ್ತದೆಯೋ ಹಾಗೆ ಹೀರಿಕೊಳ್ಳುವ ಅದ್ಭುತವಾದ ಕಾಂತೀಯ ಶಕ್ತಿಯಿದೆ. ಇನ್ನು ಎರಡನೆಯದು ಲವಂಗ ಅಂದ್ರೆ ಕ್ಲೋವ್ಸ್. ನೋಡಕ್ಕೆ ಚಿಕ್ಕದಾಗಿದ್ರೂ ಇದರ ಶಕ್ತಿ ಅಗಾಧ. ಇದು ಉಗ್ರ ನರಸಿಂಹಸ್ವಾಮಿಯ ಶಕ್ತಿಯನ್ನು ಹೊಂದಿದೆ. ದುಷ್ಟಶಕ್ತಿಗಳು, ಕೆಟ್ಟ ದೃಷ್ಟಿ ಮತ್ತು ಮಾಟಮಂತ್ರದಂತಹ ಪ್ರಯೋಗಗಳು ಲವಂಗದ ವಾಸನೆಗೆ ಹತ್ತಿರವೂ ಸುಳಿಯೋದಿಲ್ಲ. ಯಾವಾಗ ಈ ಉಪ್ಪು ಎಂಬ ಮಹಾಲಕ್ಷ್ಮಿ ಮತ್ತು ಲವಂಗ ಎಂಬ ರಕ್ಷಾಕವಚ ಒಂದಾಗುತ್ತೆಯೋ ಅಲ್ಲಿ ಎಂತಹದ್ದೇ ದಟ್ಟವಾದ ಕತ್ತಲೆ ಇದ್ದರೂ ಬೆಳಕು ಬರಲೇಬೇಕು. ನಿಮ್ಮ ಮನೆಯಲ್ಲಿ ಈ ಪ್ರಯೋಗ ಮಾಡಿದ ತಕ್ಷಣ ಆಗುವ ಪವಾಡವನ್ನು ಕಂಡು ನೀವೇ ಬೆಚ್ಚುಬೀಳ್ತೀರಾ. ಬನ್ನಿ, ಹಾಗಾದ್ರೆ ತಡ ಮಾಡದೆ ಈ ಶಕ್ತಿಶಾಲಿ ಪರಿಹಾರವನ್ನು ಮಾಡುವ ಸರಿಯಾದ ವಿಧಾನ ಯಾವುದು ಅಂತ ನೋಡೋಣ. ಈಗ ದಯವಿಟ್ಟು ನಿಮ್ಮ ಕೆಲಸಗಳನ್ನೆಲ್ಲ ಬದಿಗಿಟ್ಟು ಸಂಪೂರ್ಣ ಗಮನವನ್ನು ಇಲ್ಲಿ ಕೊಡಿ. ಯಾಕೆಂದ್ರೆ ಈ ತಂತ್ರದಲ್ಲಿ ನೀವು ಬಳಸುವ ವಸ್ತುಗಳಷ್ಟೇ ಅದನ್ನು ಮಾಡುವ ಸಮಯ ಮತ್ತು ವಿಧಾನ ಕೂಡ ಅಷ್ಟೇ ಮುಖ್ಯ. ಸ್ವಲ್ಪ ಎಡವಿದರೂ ಫಲಿತಾಂಶ ಸಿಗೋದಿಲ್ಲ. ಈ ಶಕ್ತಿಶಾಲಿ ಪರಿಹಾರವನ್ನು ಮಾಡಲು ಅತ್ಯಂತ ಪ್ರಶಸ್ತವಾದ ದಿನಗಳೆಂದರೆ ಮಂಗಳವಾರ ಅಥವಾ ಶುಕ್ರವಾರ. ಅದರಲ್ಲೂ ಸಂಜೆ ಸೂರ್ಯ ಮುಳುಗುವ ಸಮಯ ಇದೆಯಲ್ಲ, ಅದನ್ನು ಗೋಧೂಳಿ ಲಗ್ನ ಅಥವಾ ಪ್ರದೋಷಕಾಲ ಅಂತ ಕರೀತಾರೆ. ನಕಾರಾತ್ಮಕ ಶಕ್ತಿಗಳನ್ನು ಹೊಡೆದೋಡಿಸಲು ಇದು ಅತ್ಯಂತ ಪವರ್ಫುಲ್ ಸಮಯ.
ಮೊದಲಿಗೆ ನೀವು ಒಂದು ಚಿಕ್ಕ ಗಾಜಿನ ಬೌಲ್, ಅಂದ್ರೆ ಗ್ಲಾಸ್ ಬೌಲನ್ನು ತೆಗೆದುಕೊಳ್ಳಿ. ಇಲ್ಲಿ ಒಂದು ಕಟ್ಟುನಿಟ್ಟಾದ ನಿಯಮ ಇದೆ. ದಯವಿಟ್ಟು ಮರೆತು ಕೂಡ ಸ್ಟೀಲ್ ಬೌಲ್ ಅಥವಾ ಪ್ಲಾಸ್ಟಿಕ್ ಡಬ್ಬಿಯನ್ನು ಬಳಸಬೇಡಿ. ಯಾಕೆಂದ್ರೆ ಸ್ಟೀಲ್ ಮತ್ತು ಶನಿ ದೇವರಿಗೆ ಸೇರಿದ್ದು, ಅದು ನಕಾರಾತ್ಮಕ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಆದರೆ ಗಾಜು, ಗ್ಲಾಸ್ ರಾಹುವಿನ ಪ್ರಭಾವವನ್ನು ಕತ್ತರಿಸುತ್ತದೆ ಮತ್ತು ಪಾರದರ್ಶಕವಾಗಿರುವುದರಿಂದ ಶಕ್ತಿಯ ಸಂಚಾರಕ್ಕೆ ಸಹಾಯ ಮಾಡುತ್ತದೆ. ಈಗ ಆ ಶುಭ್ರವಾದ ಗಾಜಿನ ಬೌಲ್ ತೆಗೆದುಕೊಂಡು ಅದರಲ್ಲಿ ನಿಮ್ಮ ಬಲಗೈಯ ಒಂದು ಹಿಡಿಯಷ್ಟು ದಪ್ಪ ಉಪ್ಪು ಅಥವಾ ಕಲ್ಲು ಉಪ್ಪನ್ನು ಹಾಕಿ. ಅಂಗಡಿಯಲ್ಲಿ ಸಿಗುವ ಪ್ಯಾಕೆಟ್ ಪುಡಿ ಉಪ್ಪನ್ನು ದಯವಿಟ್ಟು ಬಳಸಬೇಡಿ, ಅದರಲ್ಲಿ ಪ್ರಾಣಶಕ್ತಿ ಕಡಿಮೆ ಇರುತ್ತದೆ. ಕಲ್ಲು ಉಪ್ಪು ಮಾತ್ರವೇ ನೈಸರ್ಗಿಕವಾದದ್ದು. ಬೌಲ್ ತುಂಬುವ ಹಾಗೆ ಉಪ್ಪನ್ನು ಹಾಕಿ ಅದನ್ನು ನಿಮ್ಮ ಎದುರಿಗಿಟ್ಟುಕೊಳ್ಳಿ. ಮುಂದಿನ ಭಾಗದಲ್ಲಿ ಲವಂಗವನ್ನು ಹೇಗೆ ಇಡಬೇಕು ಮತ್ತು ಏನು ಸಂಕಲ್ಪ ಮಾಡಬೇಕು ಅಂತ ತಿಳಿಸ್ತೀನಿ. ಈಗ ಉಪ್ಪಿನ ಮೇಲೆ ನಾವು ಇಡಬೇಕಾದ ಆ ಮುಖ್ಯ ವಸ್ತುವಿನ ಸರದಿ, ಅದೇ ಲವಂಗ. ಇಲ್ಲಿ ನೀವು ತುಂಬಾ ಜಾಗರೂಕರಾಗಿರಬೇಕು. ನಿಮ್ಮ ಅಡುಗೆ ಡಬ್ಬಿಯಿಂದ ಯಾವುದೋ 5 ಲವಂಗವನ್ನು ಸುಮ್ಮನೆ ಎತ್ತುಕೊಂಡು ಬಂದು ಇಡೋದಲ್ಲ. ನೀವು 5 ಲವಂಗಗಳನ್ನು ಆರಿಸಿಕೊಳ್ಳಬೇಕು. ಆದರೆ ಪ್ರತಿಯೊಂದು ಲವಂಗವನ್ನು ನಿಮ್ಮ ಅಂಗೈಯಲ್ಲಿ ಇಟ್ಟು ಪರೀಕ್ಷಿಸಿ ನೋಡಿ. ಲವಂಗದ ಮೇಲೆ ಆ ರೌಂಡ್ ಆಗಿರುವ ಹೂವು ಅಥವಾ ಮೊಗ್ಗು ಇದೆಯಾ ಅಂತ ಚೆಕ್ ಮಾಡಿ. ತಲೆಯಿಲ್ಲದ ಅಥವಾ ಮುರಿದು ಹೋದ ಲವಂಗವನ್ನು ದಯವಿಟ್ಟು ಬಳಸಬೇಡಿ. ಪೂಜೆಗೆ ಮತ್ತು ಪರಿಹಾರಕ್ಕೆ ಯಾವಾಗಲೂ ಅಖಂಡವಾಗಿರುವ, ಅಂದ್ರೆ ಮುಕ್ಕಾದದ ಲವಂಗವನ್ನೇ ಬಳಸಬೇಕು. ಆಗ ಮಾತ್ರ ಅದು ಕೆಲಸ ಮಾಡುತ್ತದೆ. ಈಗ ಆ 5 ಪರಿಶುದ್ಧವಾದ ಲವಂಗಗಳನ್ನು ನಿಮ್ಮ ಬಲಗೈಯಲ್ಲಿ ಮುಚ್ಚಿ ಹಿಡಿದುಕೊಳ್ಳಿ. ಕಣ್ಮುಚ್ಚಿ ನಿಮಗೆ ಯಾರು ಇಷ್ಟವೋ, ಯಾವ ದೇವರ ಮೇಲೆ ಅಪಾರ ನಂಬಿಕೆ ಇದೆಯೋ ಆ ದೇವರನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳಿ. ಈಗ ನಾನು ಹೇಳುವ ಮಾತನ್ನು ಮನಸ್ಸಿನಲ್ಲೇ ಸಂಕಲ್ಪ ಮಾಡಿಕೊಳ್ಳಿ. ಹೇ ಭಗವಂತ, ನನ್ನ ಮನೆಯನ್ನು ಕಾಡುತ್ತಿರುವ ದಾರಿದ್ರ್ಯ ತೊಲಗಲಿ. ನನ್ನ ಮತ್ತು ನನ್ನ ಕುಟುಂಬದ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿ ನಾಶವಾಗಲಿ. ನನ್ನ ಶತ್ರುಗಳ ಬಾಯಿ ಮುಚ್ಚಲಿ ಮತ್ತು ನನ್ನ ಸಾಲದ ಬಾಧೆ ನೀಗಿ ಹಣದ ಹರಿವು ಹೆಚ್ಚಾಗಲಿ. ಹೀಗೆ 3 ಬಾರಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ ಆ 5 ಲವಂಗಗಳನ್ನು ಆ ಉಪ್ಪಿನ ರಾಶಿಯ ಮೇಲೆ ಹೂವು ಮೇಲ್ಭಾಗ ಬರುವಂತೆ ಅಥವಾ ಉಪ್ಪಿನ ಮೇಲೆ ಹರಡುವಂತೆ ಭಕ್ತಿಯಿಂದ ಇಡಿ. ನೆನಪಿರಲಿ, ನೀವು ಎಷ್ಟು ಶ್ರದ್ಧೆಯಿಂದ ಸಂಕಲ್ಪ ಮಾಡ್ತೀರೋ ಅಷ್ಟು ವೇಗವಾಗಿ ಫಲಿತಾಂಶ ಸಿಗುತ್ತದೆ. ಈಗ ಸಂಕಲ್ಪ ಮಾಡಿದ ಆ ಬೌಲನ್ನು ಎಲ್ಲಿಡಬೇಕು ಗೊತ್ತಾ? ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮೂಲೆಗಳಲ್ಲಿ ಯಾವಾಗಲೂ ನಕಾರಾತ್ಮಕ ಶಕ್ತಿ ಅವಿತು ಕುಳಿತಿರುತ್ತದೆ. ಜೇಡರ ಬಲೆ ಹಾಕುವ ಹಾಗೆ ಈ ಕೆಟ್ಟ ಶಕ್ತಿಗಳು ಮೂಲೆಗಳಲ್ಲೇ ಮನೆ ಮಾಡಿರುತ್ತವೆ. ಆದ್ದರಿಂದ ಆ ಉಪ್ಪು ಮತ್ತು ಲವಂಗವಿರುವ ಗಾಜಿನ ಬೌಲನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಹಾಲ್, ಅಂದ್ರೆ ಲಿವಿಂಗ್ ರೂಮ್ ಅಥವಾ ನಿಮ್ಮ ಬೆಡ್ರೂಮ್ನ ಯಾವುದಾದರೂ ಒಂದು ಮೂಲೆಯಲ್ಲಿ ಇಡಿ. ಎಚ್ಚರವಿರಲಿ, ಅದು ಯಾರಿಗೂ ಸುಲಭವಾಗಿ ಕಾಣಬಾರದು ಮತ್ತು ಮನೆಯಲ್ಲಿರುವ ಚಿಕ್ಕ ಮಕ್ಕಳು ಅದನ್ನು ಮುಟ್ಟಬಾರದು. ಕಪಾಟಿನ ಮೇಲೆಯೋ ಅಥವಾ ಟಿವಿ ಸ್ಟ್ಯಾಂಡ್ ಪಕ್ಕದ ಮೂಲೆಯಲ್ಲೋ ಇಡಬಹುದು. ಇದನ್ನು ಇಟ್ಟ ನಂತರ ಮತ್ತೆ ಮತ್ತೆ ಹೋಗಿ ಅದನ್ನು ನೋಡುವುದಾಗಲಿ ಪರೀಕ್ಷಿಸುವುದಾಗಲಿ ಮಾಡಬೇಡಿ. ಅದನ್ನು ಅದರ ಪಾಡಿಗೆ ಬಿಟ್ಟುಬಿಡಿ. ಇದನ್ನು ಸರಿಯಾಗಿ 24 ಗಂಟೆಗಳ ಕಾಲ ಅಲ್ಲೇ ಇಡಬೇಕು. ಅಂದ್ರೆ ನೀವು ಮಂಗಳವಾರ ಸಂಜೆ 6 ಗಂಟೆಗೆ ಇಟ್ರೆ ಬುಧವಾರ ಸಂಜೆ 6 ಗಂಟೆಯವರೆಗೂ ಅದನ್ನು ಮುಟ್ಟಬೇಡಿ. ಈ 24 ಗಂಟೆಗಳಲ್ಲಿ ಏನಾಗುತ್ತೆ ಗೊತ್ತಾ?
ಆ ಕಲ್ಲು ಉಪ್ಪು ಅಯಸ್ಕಾಂತದಂತೆ ನಿಮ್ಮ ಮನೆಯಲ್ಲಿರುವ ಜಗಳ, ರೋಗ, ಆರ್ಥಿಕ ತಡೆಗಳು ಮತ್ತು ಕೆಟ್ಟ ದೃಷ್ಟಿಯನ್ನು ತನ್ನ ಕಡೆಗೆ ಹೀರಿಕೊಳ್ಳುತ್ತದೆ. ಆ ಲವಂಗಗಳು ಆ ಕೆಟ್ಟ ಶಕ್ತಿಯನ್ನು ಬಂಧಿಸಿಡುತ್ತವೆ. ಅತಿ ಮುಖ್ಯವಾದ ಎಚ್ಚರಿಕೆ: 24 ಗಂಟೆ ಕಳೆದ ನಂತರ, ಅಂದ್ರೆ ಮಾರನೆಯ ದಿನ ಸಂಜೆ ಆ ಬೌಲನ್ನು ತೆಗೆಯುವಾಗ ನೀವು ತುಂಬಾ ಹುಷಾರಾಗಿರಬೇಕು. ಆ ಉಪ್ಪನ್ನು ಮತ್ತು ಲವಂಗವನ್ನು ಯಾವುದೇ ಕಾರಣಕ್ಕೂ ಬರಿಗೈಯಲ್ಲಿ ಮುಟ್ಟಬೇಡಿ. ಅದರಲ್ಲಿ ಈಗ ವಿಷಕಾರಿ ನೆಗೆಟಿವ್ ಎನರ್ಜಿ ತುಂಬಿರುತ್ತದೆ. ಒಂದು ಪ್ಲಾಸ್ಟಿಕ್ ಕವರ್, ಅಂದ್ರೆ ಕ್ಯಾರಿ ಬ್ಯಾಗ್ ಅಥವಾ ಹಳೆಯ ಪೇಪರ್ ಬಳಸಿ ಆ ಉಪ್ಪನ್ನು ಬೌಲ್ನಿಂದ ನೇರವಾಗಿ ಅದಕ್ಕೆ ಹಾಕಿ. ಇದನ್ನು ಮನೆಯ ಕಸದ ಬುಟ್ಟಿಗೆ ಹಾಕುವ ತಪ್ಪನ್ನು ಮಾಡಬೇಡಿ. ಇದನ್ನು ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗಿ ಹರಿಯುವ ನೀರಿಗೆ ಬಿಡಿ. ಹತ್ತಿರದಲ್ಲಿ ಕೆರೆ, ಕಾಲುವೆ ಇಲ್ಲದಿದ್ರೆ ಚಿಂತೆ ಮಾಡಬೇಡಿ. ನೇರವಾಗಿ ನಿಮ್ಮ ಮನೆಯ ಟಾಯ್ಲೆಟ್ಗೆ ಹಾಕಿ ನೀರು ಫ್ಲಶ್ ಮಾಡಿಬಿಡಿ. ಅದು ನಿಮ್ಮ ಮನೆಯಿಂದ ಶಾಶ್ವತವಾಗಿ ತೊಲಗಿ ಹೋಗಲಿ. ನಂತರ ಆ ಗಾಜಿನ ಬೌಲನ್ನು ಸೋಪ್ ಹಾಕಿ ಶುಭ್ರವಾಗಿ ತೊಳೆದು ಮುಂದಿನ ವಾರಕ್ಕೆ ಎತ್ತಿಡಿ. ಸ್ನೇಹಿತ್ರೆ, ಈ ಪರಿಹಾರ ಮಾಡಿದ ತಕ್ಷಣ ಏನಾಗುತ್ತೆ ಅಂತ ನೀವೇ ನೋಡಿ. ನೀವು ಫ್ಲಶ್ ಮಾಡಿದ ಆ ಉಪ್ಪಿನ ಜೊತೆಗೆ ನಿಮ್ಮ ಮನೆಯ ದಾರಿದ್ರ್ಯ ಕೂಡ ಕೊಚ್ಚಿಕೊಂಡು ಹೋಗಿರುತ್ತದೆ. ಇದನ್ನು ಮಾಡಿದ ಸರಿಯಾಗಿ 3 ದಿನಗಳಲ್ಲಿ ನಿಮ್ಮ ಮನೆಯ ವಾತಾವರಣದಲ್ಲಿ ಆಗುವ ಆ ಪವಾಡದ ಬದಲಾವಣೆಯನ್ನು ನೀವು ಗಮನಿಸುತ್ತೀರಿ. ಮನೆಯಲ್ಲಿ ಕಾರಣವೇ ಇಲ್ಲದೆ ನಡೆಯುತ್ತಿದ್ದ ಕಿರಿಕಿರಿ, ಜಗಳಗಳು ಮಾಯವಾಗಿ ಒಂದು ರೀತಿಯ ದಿವ್ಯವಾದ ಶಾಂತಿ ನೆಲೆಸುತ್ತದೆ. ಗಂಡ ಹೆಂಡತಿಯ ನಡುವೆ ಪ್ರೀತಿ ಹೆಚ್ಚಾಗುತ್ತದೆ. ಇಷ್ಟು ದಿನ ಜೇಡರ ಬಲೆಯಲ್ಲಿ ಸಿಗುಕಿಕೊಂಡಂತಾಗಿದ್ದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಹೊಸ ದಾರಿಗಳು ಕಾಣುತ್ತವೆ. ವ್ಯಾಪಾರದಲ್ಲಿ ಗಲ್ಲಾಪೆಟ್ಟಿಗೆ ತುಂಬಲು ಶುರುವಾಗುತ್ತದೆ. ಈ ಸಣ್ಣ ಪ್ರಯೋಗಕ್ಕೆ ಅಷ್ಟು ದೊಡ್ಡ ಶಕ್ತಿಯಿದೆ. ಇದನ್ನು ನೀವು ಸುಮ್ಮನೆ ಒಮ್ಮೆ ಮಾಡಿಬಿಡೋದಲ್ಲ. ಸಾಧ್ಯವಾದ್ರೆ ಪ್ರತಿ ವಾರ ಅಥವಾ ಕನಿಷ್ಠ ಪಕ್ಷ ತಿಂಗಳಿಗೆ ಒಮ್ಮೆ ಅಮಾವಾಸ್ಯೆಯ ದಿನ ತಪ್ಪದೇ ಮಾಡ್ತಾ ಬನ್ನಿ. ನಿಮ್ಮ ಮನೆಯನ್ನು ಯಾವ ದುಷ್ಟಶಕ್ತಿಯೂ ಮುಟ್ಟಲು ಸಾಧ್ಯವಿಲ್ಲ. ನಮ್ಮ ಹಿರಿಯರು ರಹಸ್ಯವಾಗಿ ಕಾಪಾಡಿಕೊಂಡು ಬಂದಿದ್ದ ಈ ಪುರಾತನ ತಂತ್ರವನ್ನು ಇವತ್ತು ನಾನು ನಿಮ್ಮ ಶ್ರೇಯಸ್ಸಿಗಾಗಿ ಮನಸ್ಸು ಬಿಚ್ಚಿ ಹೇಳಿದ್ದೇನೆ. ಯಾರೆಲ್ಲ ಕಷ್ಟದಲ್ಲಿದ್ದೀರೋ
ಅವರೆಲ್ಲರೂ ತಪ್ಪದೇ ಒಮ್ಮೆ ಇದನ್ನು ಭಕ್ತಿ ಮತ್ತು ನಂಬಿಕೆಯಿಂದ ಪ್ರಯತ್ನಿಸಿ ನೋಡಿ. ಫಲಿತಾಂಶ ಖಂಡಿತ ಸಿಗುತ್ತದೆ. ಈ ಮಾಹಿತಿ ನಿಮಗೆ ನಿಜಕ್ಕೂ ಉಪಯುಕ್ತ ಅನಿಸಿದರೆ ಮತ್ತು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಆಗಲಿ ಎಂದು ನೀವು ಬಯಸುವುದಾದರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ ಮರೆಯದೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಂಜುನಾಥಾಯ ನಮಃ ಅಥವಾ ನಿಮ್ಮ ಇಷ್ಟದೇವರ ಹೆಸರನ್ನು ಬರೆಯಿರಿ. ಆ ದೇವರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ಇದೇ ರೀತಿಯ ಇನ್ನಷ್ಟು ರಹಸ್ಯ ಪರಿಹಾರಗಳಿಗಾಗಿ ನಮ್ಮ ಗೆಲುವಿನ ಬೆಳಕು ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.